ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರದ ಅಜಿತ್ ಸಭಾಭವನದಲ್ಲಿ ಇತ್ತೀಚೆಗೆ ಗರುಡಾಮೃತ ಎಂಬ ವಿನೂತನ ನೃತ್ಯ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಯಲ್ಲಾಪುರ ತಾಲೂಕಿನ ಕಂಪ್ಲಿಯ ಗೀತಾಂಜಲಿ ಕಲಾಕೇಂದ್ರದ ಸಾಗರ ಶಾಖೆಯ ಡಾಕ್ಟರ್ ವಿಜಯಲಕ್ಷ್ಮಿ ಹೆಗಡೆ ಆಯೋಜಿಸಿದ್ದರು. ಗರುಡ ಮತ್ತು ನಾಗಗಳ ದ್ವೇಷ ಕುರಿತ ಗರುಡಾಮೃತ ನೃತ್ಯ ನಾಟಕ ಈಗಾಗಲೇ ರಾಜ್ಯ ಹಾಗೂ ದೇಶಾದ್ಯಂತ ಸೇರಿದಂತೆ ನೂರಾರು ಪ್ರದರ್ಶನಗಳನ್ನು ಕಂಡು ಈ ನೃತ್ಯ ನಾಟಕ ಅಜಿತ್ ಸಭಾಭವನದಲ್ಲಿ ಕಲಾ ರಸಿಕರ ಗಮನ ಸೆಳೆದು ಮಾಂತ್ರಿಕ ಲೋಕಕ್ಕೆ ಕರೆದೊಯ್ದದ್ದು ವಿಶೇಷವಾಗಿತ್ತು.
ರಾಘವ್ ಅವರು ಇರ್ಬೋದು, ಭಗವದ್ಗೀತೆ ಅನ್ನುವಂಥ ನೃತ್ಯ ರೂಪಕ ಸುಮಾರು ರಾಜ್ಯಾದ್ಯಂತ 100ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನಾವು ಮಾಡಿದ್ದೀವಿ. ಈ ಒಂದು ಗರುಡಾಮೃತಕ್ಕೆ ಸಂವತ್ಸರ ಅವರು ನಮಗೆ ಒಂದು ಬೆಂಬಲವಾಗಿ, ಅಂದರೆ ಹೊಸ ಒಂದು, ಯಾಕೆಂದರೆ ಒಂದು ನೃತ್ಯ ನಾಟಕದ ಮಧ್ಯದಲ್ಲಿ ಹಾಡ್ತಾ ಇರ್ತಾರೆ, ಮಧ್ಯದಲ್ಲಿ ಮಾತಿನ ಪ್ರಯೋಗ ಇಮಿಡಿಯೇಟ್ ಆಗಿ ಬಂದ್ಬಿಡುತ್ತೆ. ಆ ಥರದಲ್ಲಿ ತಾವು ಕಾಣಬಹುದು.
ಇವರ ನಾವು ಶಿಷ್ಯರಾಗಿದ್ದೇವೆ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ. ಇದೀಗ ಧನ್ಯವಾದಗಳು ಮೇಡಮ್, ನಮ್ಮ ಗೌರವ ಸ್ವೀಕರಿಸಿದ್ದಕ್ಕೆ. ಇದೀಗ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕು ಎಂದು.
ಕಾರ್ಯಕ್ರಮ ಕೊಟ್ಟಂತಹ ನಮ್ಮ ಸಾಗರ ತಾಲೂಕಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ನಾವು ದೂರದ ಬೆಂಗಳೂರಿನಲ್ಲಿದ್ದರೂ ಕೂಡ.
ಏನು ನೃತ್ಯ ನಾಟಕ ಅನ್ನುವಂತಹ ಒಂದು ಕುತೂಹಲ ಇದ್ದೇ ಇದೆ. ನಾಟಕ ಅಂತ ಬಂದಾಗ ಅಂದರೆ ಅದರ ಬಗ್ಗೆ ಸಾಕಷ್ಟು ಗ್ರಂಥಗಳಲ್ಲಿ ಬೇರೆ ಬೇರೆ ಥರದ ವಿಶ್ಲೇಷಣೆ ಇದೆ. ಅಂದರೆ ಇಲ್ಲಿ ನೃತ್ಯ ನಾಟಕವಾಗಿ ನಾವು ಮಾತುಗಳ ಪ್ರಯೋಗವನ್ನು ಇಲ್ಲಿ ಕಲಾವಿದರು, ಅಂದರೆ ಯಾರು ಈ ರೂಪಕದಲ್ಲಿ ಗರುಡಾಮೃತದಲ್ಲಿ ಭಾಗವಹಿಸ್ತಾ ಇದ್ದಾರೋ ಅವರು ಮಾತುಗಳ ಪ್ರಯೋಗವನ್ನು ವೇದಿಕೆ ಮೇಲೆ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ನಾವು ನೃತ್ಯಗಳಲ್ಲಿ ವಾಚಿಕವಾಗಿ ಕೇವಲ ಸಂಗೀತವನ್ನು ಮಾತ್ರ ಬಳಸ್ತೀವಿ, ಆದರೆ ಇಲ್ಲಿ ವಾಚಿಕವಾಗಿ ಮಾತನ್ನು ಕೂಡ ನಾವು ಬಳಸ್ತಾ ಇದ್ದೀವಿ. ಅದಕ್ಕಾಗಿ ಇದಕ್ಕೆ ನೃತ್ಯ ನಾಟಕ ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಕಥೆಗೆ ಬಂದರೆ ಎಲ್ಲರಿಗೂ ಗೊತ್ತಿರುವಂತಹ ಜೀಮೂತವಾಹನನ ಕಥೆ. ಗರುಡ ಮತ್ತು ನಾಗಗಳ ದ್ವೇಷ. ವಿದ್ಯಾಧರ ಅರಸುಕುಮಾರನಾದ ಜೀಮೂತವಾಹನ ಗರುಡನಿಗೆ ತನ್ನನ್ನು ಅರ್ಪಿಸಿ ತಾನು ತ್ಯಾಗಮಯಿಯಾದಂತಹ, ಅಂದರೆ ನಾವು ನೃತ್ಯದಲ್ಲಿ ಹೇಳೋದಾದರೆ ಧೀರೋದಾತ್ತ ಉದಾತ್ತ ಮನೋಭಾವ, ತ್ಯಾಗಮಯಿ ನಾಯಕನಾಗಿ ಇಲ್ಲಿ ಜೀಮೂತವಾಹನ ಚಿತ್ರಿತನಾಗಿದ್ದಾನೆ. ಕಥಾಸರಿತ್ಸಾಗರ ಸಂಸ್ಕೃತ ಗ್ರಂಥದಲ್ಲಿ 22ನೇ ಅಧ್ಯಾಯದಲ್ಲಿ ನಿರೂಪಿತವಾದಂತಹ ಒಂದು ಕತೆ. ಈ ಕಥೆಯನ್ನು ನಾವಿಲ್ಲಿ ದಿವಾಕರ್ ಹೆಗಡೆಯವರ ಸಾಹಿತ್ಯದಲ್ಲಿ, ಅಂದರೆ ಕನ್ನಡದಲ್ಲಿ ಪ್ರಥಮ ಪ್ರಯೋಗವಾಗಿ ಅಂತಲೇ ಹೇಳ್ಬೋದು. ಸುಮಾರು 20 ವರ್ಷಗಳ ಹಿಂದೆ ನನಗೆ ರಂಗಸಮೂಹ ಮಂಚಿಕೇರಿಯಿಂದ, ನಾನು ಕೂಡ ಮಂಚಿಕೇರಿಯವಳೆ, ಅಲ್ಲಿ ನನಗೆ ಈ ಒಂದು ನೃತ್ಯ ನಾಟಕವನ್ನು ಮಾಡಿಕೊಡಿ ಅಂತ ಹೇಳಿದಾಗ ಸಿದ್ದಿ ವಿದ್ಯಾರ್ಥಿಗಳು, ಅಂದರೆ ಟ್ರೈಬಲ್ ಕಮ್ಯುನಿಟಿ ವಿದ್ಯಾರ್ಥಿಗಳಿಗೆ ನಾನು ಅದನ್ನು ಮಾಡಿ ಪ್ರಪ್ರಥಮವಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವು ಇದನ್ನು ಮಾಡಿದ್ವಿ. ಅದರ ತದನಂತರದಲ್ಲಿ ನಾಲ್ಕೈದು ಪ್ರದರ್ಶನಗಳನ್ನ ಮಾಡಿದರೂ ಕೂಡ ದೀರ್ಘ ಸಮಯದ ನಂತರ ಈಗ 20 ವರ್ಷಗಳ ನಂತರದಲ್ಲಿ ಮತ್ತೆ ಈ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ.
ಅಷ್ಟು ಸುಂದರವಾದಂತಹ ಅಭಿನಯವನ್ನು ನಾನು ನೋಡಲೇಬೇಕು ಅನ್ನುವ ಉತ್ಸಾಹ ನನಗೆ. ಯಾಕೆಂದ್ರೆ ನೀವು ಒಂದು ಮುಖದಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ಅವರನ್ನು ನೋಡಿದ್ದೀರಿ. ಈಗ ನಾನು ಕೂಡ ಉತ್ತರ ಕನ್ನಡ ಜಿಲ್ಲೆಯವರಾಗಿದ್ದು, ಅವರು ಕೂಡ ಹಾಗೆ. ಈ ಮಕ್ಕಳೆಲ್ಲ ನಿಮಗೆಲ್ಲ ಅನ್ಸತ್ತೆ, ಎಷ್ಟು ಸುಲಭ ಇದೆ ಸಾಧನೆ ಅಂದ್ರೆ ಇನ್ನೇನು, ಏನು ಕೇಳಿದ್ರು ಪಾಲಕರು ತಂದು ಕೊಡ್ತಾರೆ, ಕಲ್ತ್ರಾಯ್ತು, ಯಾರನ್ನ ಈ ಗುರು ಅಂತ ಹೇಳ್ತಾರೆ ಅವ್ರನ್ನ ಗುರು ಅಂತ ಒಪ್ಕೊಂಡ್ರೆ ಆಯ್ತು ಅಂದ್ಕೊಂಡಿರ್ಬೋದು. ಆದರೆ ನಿಮ್ಮ ಗುರುಗಳು, ನಾನು ಭರತನಾಟ್ಯ
ಎಲ್ಲ ಗರಿಗಳಿಗೆ ಮತ್ತೊಂದು ಗರಿ ಇದೆ.
ನಾಟಕ ಅನ್ನೋದು, ನಾನೊಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾವು ಯಾವಾಗ ಎಲ್ಲ ಕಾವ್ಯಗಳಲ್ಲಿ ನಾಟಕವೇ ರಮ್ಯವಾದ ನಾಟಕ ಅಲ್ಲ ಕಾವ್ಯ. ನಾಟಕ ಅಂತ ಹೇಳಿದ್ರೆ ಬರೆದ ನಾಟಕ ಅಲ್ಲ, ಪ್ರದರ್ಶನಗೊಳ್ಳುವ ಆ ನಾಟಕ ತುಂಬ ಕಾವ್ಯದಲ್ಲಿ ಅತ್ಯುತ್ಕೃಷ್ಟವಾದದ್ದು. ಇಲ್ಲಿ ಎಲ್ಲ ಪ್ರಕಾರಗಳು ಸೇರಿ ಒಂದು ರಸವನ್ನು ನಮಗೆ ನೀಡುತ್ತವೆ, ನಮಗೆ ಒಂದು ರಸಾನುಭೂತಿಯನ್ನು ಕೊಡ್ತದೆ. ಆಧುನಿಕ ಸಂದರ್ಭದಲ್ಲಿ ಮಾತಾಡುವಾಗ ನಮ್ಮ ಪರಂಪರೆಯಲ್ಲಿ
ಉದ್ಘಾಟಕರಾದ ವಸುಧಾ ಶರ್ಮಾ, ಖ್ಯಾತ ಹಿಂದೂಸ್ತಾನಿ ಗಾಯಕರು, ಇವರಿಗೆ ಅನಂತ ಅನಂತ ವಂದನೆಗಳನ್ನು ಹೇಳುತ್ತಾ ಅವರಿಗೆ ನಮ್ಮ ಸವಿ ನೆನಪಿನ ಕಾಣಿಕೆಯನ್ನ ಕೊಡಬೇಕಾಗಿ ಹಾಗೂ ಚಿಂತಕರು ಇವರಿಗೆ ನಮ್ಮ ಒಂದು ಕಿರು ಕಾಣಿಕೆ, ನೆನಪಿನ ಕಾಣಿಕೆಯನ್ನು ಕೊಡಬೇಕಾಗಿ ವಿನಂತಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಅನೇಕರು ನಮಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ.